ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಈ ಕ್ಷಣದ ಹೆಡ್ಲೈನ್ಸ್. ಬೆಳಗಾವಿಯಲ್ಲಿ ಕ್ಷುಲ್ಲಕ ಕಾರಣಕ್ಕಾಗಿ ತಲ್ವಾರ್ನಿಂದ ಹೊಡೆದಾಡಿಕೊಂಡ ಮುಸ್ಲಿಂ ಯುವಕರು. ರಾಜಭವನ ಪೊಲೀಸ್ ಠಾಣೆಯಾಗಿದೆ ಎಂದ ಕಾಂಗ್ರೆಸ್ ನಾಯಕರ ಹೇಳಿಕೆಗಳಿಗೆ ಪ್ರತಿಕ್ರಿಯಿಸಿದ ಚಕ್ರವರ್ತಿ ಸೂಲಿಬೆಲೆ. ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕಿನ ಕೊರಕುಂಟ ಗ್ರಾಮದಲ್ಲಿ ಭಾರೀ ಮಳೆಯಿಂದಾಗಿ ಗೋಡೆ ಕುಸಿದು ಸ್ಥಳದಲ್ಲಿಯೇ ವ್ಯಕ್ತಿಯೋರ್ವ ಸಾವನ್ನಪ್ಪಿದ್ದಾನೆ. ಮಳೆ ನೀರಿನಿಂದಾಗಿ ಜಲಾವೃತಗೊಂಡ ಸರ್ಕಾರಿ ಶಾಲೆಯ ಆವರಣ. ಬೆಳಗಾವಿಯ ಗಣೇಶ ವಿಸರ್ಜನೆ ವೇಳೆ ಚಾಕು ಇರಿತದ ಘಟನೆ ಜರುಗಿದ್ದು, ಆ ಘಟನೆ ಮಾಸುವ ಮುಂಚೆವೇ ಮತ್ತೊಂದು ಘಟನೆ ಜರುಗಿದ್ದು, ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಮೆರವಣಿಗೆ ಎಲ್ಲ ನಡೆದ ನಂತರ ಲೈಟ್ ಡೆಕೋರೇಷನ್ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಉಜ್ವಲ್ ನಗರ ಹಾಗೂ ರುಕ್ಮಿಣಿ ನಗರದ ಯುವಕರು ತಲ್ವಾರ್ನಿಂದ ಹೊಡೆದುಕೊಂಡ ಘಟನೆ ಬೆಳಗಾವಿ ನಗರದಲ್ಲಿ ಜರುಗಿದೆ. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ಬೆಳಗಾವಿಯಲ್ಲಿ ಕಳೆದ ವಾರವಷ್ಟೇ ಗಣೇಶ ವಿಸರ್ಜನೆ ವೇಳೆ ಚೂರಿ ಇರಿತ ಘಟನೆ ಮಾಸುವ ಮುಂಚೆವೇ ನಿನ್ನೆ ಈದ್ ಮಿಲಾದ್ ಮೆರವಣಿಗೆಯ ವೇಳೆ ಕ್ಷುಲ್ಲಕ ಕಾರಣಕ್ಕಾಗಿ ತಲ್ವಾರ್ನಿಂದ ಹೊಡೆದಾಡಿಕೊಂಡ ಘಟನೆ ನಡೆದಿದೆ. ಹೌದು, ಬೆಳಗಾವಿ ನಗರದ ಎರಡು ಏರಿಯಾದ ಮುಸ್ಲಿಂ ಯುವಕರ ನಡುವೆ ಗಲಾಟೆ. ಬೆಳಗಾವಿಯ ರುಕ್ಮಿಣಿ ನಗರದಲ್ಲಿ ಎರಡು ಯುವಕರ ಗುಂಪಿನ ನಡುವೆ ಮಾರಾಮಾರಿ. ಉಜ್ವಲ್ ನಗರದ ನಾಲ್ಕು ಜನ ಯುವಕರ ಮೇಲೆ ತಲ್ವಾರ್ನಿಂದ ಹಲ್ಲೆ. ಮೊಹಮ್ಮದ್ ಕೈಫ್, ಸಾಹಿಲ್ ಭಂಡಾರಿ, ಅಪನ್ ಅಂಡೇಕರ್, ತನ್ವೀರ್ ಮೇಲೆ ಹಲ್ಲೆ. ರುಕ್ಮಿಣಿ ನಗರದ ಯುವಕರಿಂದ ಅಟ್ಟಾಡಿಸಿ ಹಲ್ಲೆ ಮಾಡಿದ ಘಟನೆ. ಈದ್ ಮಿಲಾದ್ ಹಿನ್ನೆಲೆಯಲ್ಲಿ ಉಜ್ವಲ್ ನಗರದಲ್ಲಿ ಲೈಟಿಂಗ್ ಡೆಕೋರೇಷನ್ ಮಾಡಲಾಗಿತ್ತು. ಇಂದು ಬೆಳಗ್ಗೆ ಲೈಟ್ಗಳನ್ನು ಡ್ಯಾಮೇಜ್ ಮಾಡಿದ್ದ ರುಕ್ಮಿಣಿ ನಗರದ ಯುವಕರು ಇದನ್ನು ಪ್ರಶ್ನಿಸಿ ಡ್ಯಾಮೇಜ್ ಆದ ಲೈಟ್ಗಳ ಹಣ ಕೇಳಲು ರುಕ್ಮಿಣಿ ನಗರಕ್ಕೆ ಹೋಗಿದ್ದ ಉಜ್ವಲ್ ನಗರದ ಏಳು ಜನ ಯುವಕರು. ಈ ವೇಳೆ ಮಾತಿಗೆ ಮಾತೆ ಬೆಳೆದು ಹತ್ತಕ್ಕೂ ಹೆಚ್ಚು ಯುವಕರಿಂದ ಅಟ್ಯಾಕ್. ತಲ್ವಾರ್ ಹಾಗೂ ಚಾಕುವಿನಿಂದ ಹಲ್ಲೆ ಮಾಡಿದ ರುಕ್ಮಿಣಿ ನಗರದ ಯುವಕರು. ಹಲ್ಲೆಗೊಳಗಾದ ಯುವಕರನ್ನ ಬಿಮ್ಸ್ ಆಸ್ಪತ್ರೆಗೆ ತಕ್ಷಣ ಶಿಫ್ಟ್ ಮಾಡಲಾಯಿತು. ವಿಚಾರ ತಿಳಿದು ಬಿಮ್ಸ್ ಆಸ್ಪತ್ರೆ ಬಳಿ ಐವತ್ತಕ್ಕೂ ಹೆಚ್ಚು ಯುವಕರು ಲಾಠಿ ಹಿಡಿದು ಜಮಾವಣೆಗೊಂಡರು. ನಂತರ ಪೊಲೀಸ್ ಸಹಾಯದಿಂದ ಅವರನ್ನು ಚದ ಚದುರಿಸಲಾಯಿತು. ಬಿಮ್ಸ್ ಆಸ್ಪತ್ರೆಗೆ ಎ ಪಿ ಎಂ ಸಿ ಪೊಲೀಸರು ಭೇಟಿ ನೀಡಿ ಪರಿಶೀಲಿಸಿದರು. ತದನಂತರ ಇದು ಮಾಳ್ ಮಾರುತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ.
आठ दस दिन थे।
ಹಾಂ, ಎತ್ತರ ಸಂಬಂಧ ಏನು?
वो कुछ भी नहीं, वो लाइटिंग तोड़ के गया।
ಹಾಂ.
लाइटिंग तोड़ने के बाद उसको हम लाइटिंग मिलाद का लाइटिंग करके दिए बोले।
ಹಾಂ.
वो गाली भी दे के गया हमारे को सबको। तो अब हम ही डेकोरेशन देखने के लिए जा रहे थे। उधर जाने के बाद गली में गए बराबर वो लड़के पूरे सामान लेके पीछे ले गए हमारे को।
ಹಾಂ.
कितने लोग थे वो?
वो आठ दस जन थे।
आप कितने थे?
हम सात आठ जन थे। तनवीर।
ಅವ್ರೇನು ಪರಿಚಯ ಅಂತ ಹೇಳಿ.
वो क्या पहचानते थे?
हाँ, पहचानता सर।
गली वाले थे?
गली वाला नहीं, ऐसा पहचानता है।
ಅವ್ರ ಹೆಸರು ಕೇಳಿ.
उनका क्या नाम?
समीर, बाबा, वो मस्तान और दो तीन दिन लड़के थे उनके साथ।
ಹಾಂ, ತೋರ್ಸ್ರಿ ಅದು.
ರಾಜಭವನ ಪೊಲೀಸ್ ಠಾಣೆಯಾಗಿದೆ, ಬಿಜೆಪಿ ಕೈಗೊಂಬೆಯಾಗಿದೆ ಎಂದು ಆರೋಪಿಸಿದ ಕಾಂಗ್ರೆಸ್ ನಾಯಕರ ಹೇಳಿಕೆಗೆ ತೀಕ್ಷ್ಣವಾಗಿ ಕಲಬುರಗಿಯಲ್ಲಿ ವಾಗ್ಮಿ ಚಕ್ರವರ್ತಿ ಸೂಲಿಬೆಲೆ ಅವರು ಪ್ರತಿಕ್ರಿಯಿಸಿದ್ದಾರೆ. ರಾಜಭವನ ಪೊಲೀಸ್ ಠಾಣೆಯಂತಾಗಿದೆ ಎಂದು ಹೇಳಿದ ಕಾಂಗ್ರೆಸ್ ನಾಯಕರ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಚಕ್ರವರ್ತಿ ಸೂಲಿಬೆಲೆ, ರಾಜಭವನ ಪೊಲೀಸ್ ಠಾಣೆ ಆಗಿದೆಯೋ ಆಗಿದೆಯೋ ಇಲ್ಲವೋ ನನಗೆ ಗೊತ್ತಿಲ್ಲ, ಆದರೆ ಇಡೀ ಸರ್ಕಾರ ಮಾತ್ರ ಮುಸ್ಲಿಮರ ಮತಾಂಧತೆಗೆ ಫ್ಯೂಯಲ್ ಎರೆಯುವ ಕೆಲಸವನ್ನು ಮಾಡ್ತಾ ಇದೆ. ಸರ್ಕಾರದಲ್ಲಿ ಯಾರೇ ತಪ್ಪು ಮಾಡಿದರೂ ಹೇಳುವಂಥ ಧೈರ್ಯವನ್ನು ಯಾವುದೇ ಸಚಿವರು ಇಟ್ಟುಕೊಂಡಿಲ್ಲ. ಇಡೀ ಸರ್ಕಾರವೇ ಮುಸಲ್ಮಾನರ ಬೆನ್ನಿಗೆ ನಿಂತಿದೆ. ಗಣೇಶನ ಮೆರವಣಿಗೆ ವೇಳೆ ಕಲ್ಲು ಎಸೆಯುವ ಕೆಲಸ ಮುಸ್ಲಿಂಗಳು ಮಾಡ್ತಾ ಇದ್ದಾರೆ, ಅವರ ಬೆನ್ನಿಗೆ ಇಡೀ ಸರ್ಕಾರವೇ ನಿಂತಿದೆ. ಇದನ್ನು ಪ್ರಶ್ನಿಸಿದ್ದಕ್ಕೆ ಹಿಂದೂಗಳ ವಿರುದ್ಧ ಕೂಗಾಡುವಂಥ ಕೆಲಸ ಕೂಡ ಸರ್ಕಾರ ಮಾಡ್ತಾ ಇದೆ ಎಂದು ಕಾಂಗ್ರೆಸ್ ನಾಯಕರಿಗೆ ತಿರುಗೇಟನ್ನು ಚಕ್ರವರ್ತಿ ಸೂಲಿಬೆಲೆ ಅವರು ನೀಡಿದರು.
ಈ ಥರ ಅನೇಕ ಉತ್ತರ ಭಾರತದವರಿಗೆ ಇದರದೊಂದು ಭ್ರಮೆ ಇದೆ. ಉತ್ತರ ಭಾರತೀಯರು ಯಾಕೆ ಸಾಫ್ಟ್ವೇರ್ ಕಂಪನಿಗಳನ್ನು ಕಟ್ಟಲಿಕ್ಕಾಗಲಿಲ್ಲ, ಉತ್ತರ ಭಾರತೀಯರು ಯಾಕೆ ವೈಜ್ಞಾನಿಕವಾಗಿ ಮುಂದುವರೆದಿರುವಂಥ ರಾಷ್ಟ್ರದ ಪ್ರಮುಖ ಸಂಸ್ಥೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ಆಗಲಿಲ್ಲ ಅಂತಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ರೇ ಹೇಳ್ತಾರೆ, ಉತ್ತರ ಭಾರತೀಯರು ಸಿಕ್ಕಾಪಟ್ಟೆ ಸಂಪ್ರದಾಯಸ್ಥರು, ಆದರೆ ದಕ್ಷಿಣ ಭಾರತದವರು ಪ ಪ್ರಗತಿಪರರು ಅಂತ. ಪ್ರಗತಿಪರರಾಗಿದ್ದರಿಂದಲೇ ನಾವು ಇವೆಲ್ಲ ಕಟ್ಟಲಿಕ್ಕಾಯ್ತು, ನೀವೆಲ್ಲ ಬಾಯಿ ಮುಚ್ಕೊಂಡು ಇಲ್ಲಿ ಬರ್ಲಿಕ್ಕಾಯ್ತು ಅನ್ನೋದನ್ನು ಅವ್ರು ಮೊದಲು ಅರ್ಥ ಮಾಡ್ಕೋಬೇಕಾಗಿದೆ. ಈ ರೀತಿ ಉತ್ತರ ಮತ್ತು ದಕ್ಷಿಣ ಅನ್ನುವಂಥ ಈ ಬೆಂಕಿ ಹಚ್ಚುವಂಥ ಪ್ರಯತ್ನವನ್ನು ಯಾರೋ ಕೆಲವು ಯೂಟ್ಯೂಬರ್ಗಳು, ಕೆಲವು ಬ್ಲಾಗರ್ಗಳು ಮಾಡ್ತಾರೆ. ಆದರೆ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಎರಡೂ ಸೇರಿ ಒಂದು ಸಮಗ್ರವಾಗಿರುವಂಥ ಭಾರತ ನಿರ್ಮಾಣ ಆಗಿರೋದು ಅನ್ನುವಂಥ ಒಂದು ಪರಿಕಲ್ಪನೆ ಅವ್ರಿಗೆ ಬರಬೇಕು. ಉತ್ತರ ಭಾರತದವರು ಕರ್ನಾಟಕವನ್ನು ಅಥವಾ ಇಡೀ ದಕ್ಷಿಣ ಭಾರತವನ್ನು ಸಮೃದ್ಧಗೊಳಿಸಿದ್ದಾರೆ ಅಂತಾದರೆ ಅವರಿಗೆ ಊಟ ಕೊಟ್ಟಿರುವಂಥ ಕರ್ನಾಟಕದ ನೆಲದ ಕುರಿತಂತೆ ಅವ್ರಿಗೂ ಅಷ್ಟೇ ರೆಸ್ಪೆಕ್ಟ್ ಇರಬೇಕಾಗಿರುವಂಥದ್ದು ಅನಿವಾರ್ಯ ಅನ್ನೋದು ಅವ್ರಿಗೂ ಗೊತ್ತಿರಬೇಕು. ಆದರೆ ನನಗನ್ಸುತ್ತೆ ಯಾರೋ ಒಬ್ಬ ಬ್ಲಾಗರು, ಒಬ್ಬ ಯೂಟ್ಯೂಬರ್ನ ಈ ಮಾತುಗಳನ್ನು, ಈ ರ್ಯಾಂಟ್ಸನ್ನು ಹಿಡ್ಕೊಂಡು ನಾವು ತುಂಬ ತಲೆ ಕೆಡಿಸ್ಕೊಳ್ಬೇಕಾದಂಥ ಅಗತ್ಯ ಇಲ್ಲ. ಇವತ್ತಿಗೂ ಕೂಡ ಅಯೋಧ್ಯೆಗೆ ಹೋಗುವಂಥ ದಕ್ಷಿಣ ಭಾರತದವನು ಬಹಳ ಖುಷಿ ಪಡ್ತಾನೆ. ಹಾಗೆ ಉತ್ತರ ಭಾರತದಿಂದ ಯಾರು ನಮ್ಮ ದಕ್ಷಿಣ ಭಾರತದ ರಾಮೇಶ್ವರಕ್ಕೆ ಬರ್ತಾರೋ ಅವನಿಗೂ ಅಷ್ಟೇ ಖುಷಿಯಾಗುತ್ತೆ. ಉತ್ತರ ಭಾರತದ ಅನೇಕ ಪ್ರವಾಸಿಗರು ಕರ್ನಾಟಕಕ್ಕೆ ಬರಬೇಕಾದ್ರೆ ಹೆಮ್ಮೆಯಿಂದ ಬರ್ತಾರೆ. ಯಾಕೆಂತಂದ್ರೆ ಇಲ್ಲಿರುವಂಥ ಅನೇಕ ಸ್ಥಳಗಳನ್ನು ಅವರು ಪ್ರೀತಿಯಿಂದ ನೋಡ್ತಾರೆ. ಈ ಥರದ ಯಾರೋ ಕೆಲವು ನಿನ್ನೆ ಮೊನ್ನೆ ಹುಟ್ಟಿದವರು, ನಿನ್ನೆ ಮೊನ್ನೆ ಕಂಡುಬಿಟ್ಟಂಥವ್ರು, ಇಂಥವ್ರ ಮಾತುಗಳನ್ನು ಬಹುಶಃ ಕನ್ನಡಿಗರು ತುಂಬ ಸೀರಿಯಸ್ ಆಗಿ ತೆಗೆದುಕೊಳ್ಳಿಲ್ಲ ಅಂತ ನನಗಂತ ಅನ್ಸುತ್ತೆ.
ಸರ್, ಈಗ ರಾಜ್ಯದಲ್ಲಿ ಕೋಮು ಗಲಭೆ ಹೆಚ್ಚಾಗ್ತಾ ಇದೆ. ಎಲ್ಲ ಒಂದ್ ಕಡೆ ಸರ್ಕಾರ ಕಾನೂನು ಸುವ್ಯವಸ್ಥೆನ ಕಾಪಾಡೋದ್ರಲ್ಲಿ ವಿಫಲವಾಗ್ತಾ.
ಆಗಿದೆ ಅನ್ನೋಂಥದ್ದು.
ನಾನಿದನ್ನು ಮತ್ತೆ ಮತ್ತೆ ಹೇಳಬೇಕು ಅಂತಿಲ್ಲ. ಯಾವತ್ತಿನಿಂದ ಈ ಸರ್ಕಾರ ಅಧಿಕೃತವಾಗಿ ಅಧಿಕಾರಕ್ಕೆ ಬಂತೋ ಅವತ್ತೇ ಇವರು ತುಂಬಾ ಸ್ಪಷ್ಟವಾಗಿ ಹೇಳಿದ್ರು, ಇದು ಮುಸಲ್ಮಾನರ ಸರ್ಕಾರ, ಮುಸಲ್ಮಾನರು ವೋಟ್ ಮಾಡಿದ ಸರ್ಕಾರ. ನಾನು ಒಬ್ಬಿಬ್ಬರು ಮಾತನ್ನು ಹೇಳ್ತಿಲ್ಲ, ಇದನ್ನ ಸ್ವತಃ ಮುಖ್ಯಮಂತ್ರಿ ಹೇಳಿದ್ರು, ಗೃಹ ಸಚಿವರು ಹೇಳಿದ್ರು, ಇದನ್ನ ಅನೇಕರು ಮತ್ತೆ ಮತ್ತೆ ಇದನ್ನ ಹೇಳಿದ್ದು. ಅದು ಎಷ್ಟರ ಮಟ್ಟಿಗೆ ಮುಸಲ್ಮಾನರಿಗೆ ಒಂದು ಶಕ್ತಿ ತುಂಬಿಟ್ಟಿದೆ ಅಂತಂದ್ರೆ ಈ ಇಡೀ ಗೌರ್ಮೆಂಟ್ ನಮ್ದು ಅನ್ನೋ ತರದ ಭಾವನೆ. ನೀವು ಎಲ್ಲೇ ಗಣೇಶೋತ್ಸವ ನಡೆದ್ರು ಕಲ್ಲೆಸಿತಾರೆ, ನೀವು ಪೆಟ್ರೋಲ್ ಬಾಂಬ್ಗಳನ್ನು ಕೈಯಲ್ಲಿ ಇಟ್ಕೋತಾರೆ, ಕತ್ತಿ ತಲ್ವಾರ್ ತೆಗೆದುಕೊಂಡು ಮುಂದಕ್ಕೆ ಬರ್ತಾರೆ. ತ್ರೀ ಒನ್ ತ್ರೀ ಅನ್ನುವಂಥ ಬ್ಯಾನರ್ ಬಾಗಲಕೋಟೆಯಲ್ಲಿ ದೊಡ್ಡ ದೊಡ್ಡದಾಗಿ ಕಾಣುತ್ತೆ. ತ್ರೀ ಒನ್ ತ್ರೀ ಅಂತಂದ್ರೆ ಅಲ್ಬದ್ರ ಯುದ್ಧದ ಘಟನೆ ಅದು. ಆ ಯುದ್ಧದಲ್ಲಿ ಪ್ರಾಫೆಟ್ ಮೊಹಮ್ಮದ್ ಪೈಗಂಬರರ ಜೊತೆಗೆ ಮುನ್ನೂರ ಹದಿಮೂರು ಜನ ಇದ್ರು. ನಾವು ಆ ಪ್ರಮುಖವಾದ ಯುದ್ಧವನ್ನು ಹೇಗೆ ಗೆದ್ವು, ಆ ಯುದ್ಧವನ್ನು ಮತ್ತೆ ಗೆಲ್ತೀವಿ ಅನ್ನುವಂಥ ಪರಿಕಲ್ಪನೆಯನ್ನ ಅವ್ರು ಹುಚ್ಚಾಪಟ್ಟ ಈ ತರ ಹಾಕೊಳ್ತಿದ್ದಾರೆ. ಅಂದ್ರೆ ಇದನ್ನ ನಿಯಂತ್ರಣ ಮಾಡುವ ಸಾಮರ್ಥ್ಯ ಇಲ್ಲದ ಸರ್ಕಾರವನ್ನ ನಿರ್ವೀರ್ಯ ಸರ್ಕಾರ ಅನ್ಬೇಕು ಅಂತ ಬೇರೆ ವಿಧಿ ಇಲ್ಲ. ಸರ್ಕಾರ ಇದನ್ನ ನಿಯಂತ್ರಣ ಮಾಡೋದು ಹೇಗೆ ಗೊತ್ತಾ? ಯಾರು ಕಲ್ಲೆಸಿತಾರೋ ಅವರನ್ನ ಕಂಟ್ರೋಲ್ ಮಾಡೋದಲ್ಲ, ಯಾರು ಮೆರವಣಿಗೆ ಮಾಡ್ತಾರೋ ಅವ್ರಿಗೆ ಮೆರವಣಿಗೆ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡದೇ ಇರೋದು, ಅವ್ರು ಡಿ ಜೆನ್ ಕಿತ್ಕೊಂಡು ಹೋಗೋದು, ಅವರು ಭಜನೆ ಹಾಡ್ಕೊಂಡು ನೃತ್ಯ ಮಾಡ್ತಾರೆ ಅಂತಂದ್ರೆ ಅದಕ್ಕೆ ಪರ್ಮಿಷನ್ ಕೊಡದೇ ಇರೋದು, ಇದು ಈ ಅವಸ್ಥೆ. ಕರ್ನಾಟಕದ ಜನ ಇದನ್ನ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕಾಗಿದೆ. ಯಾಕೆ ಅಂತಂದ್ರೆ ಗಣೇಶನನ್ನ ತೆಗೆದುಕೊಂಡು ಹೋಗಿ ನೀವು ಅರೆಸ್ಟ್ ಮಾಡ್ಕೊಂಡು ನಿಮ್ ವ್ಯಾನಲ್ಲಿ ಕೂರಿಸ್ಕೊಳ್ತೀರಾ ಅಂತಂದ್ರೆ ಎಂತ ನಿರ್ಲಜ್ಜವಾಗಿರುವಂತ ಮತ್ತು ಹಿಂದೂ ವಿರೋಧಿಯಾಗಿರುವಂತ ಸರ್ಕಾರ ಇದೆ ಅಂತ ಎಂಥವನಿಗೂ ಗೊತ್ತಾಗುತ್ತೆ. ಬಹುಶಃ ನನಗನ್ಸುತ್ತೆ ಸರ್ಕಾರವೇ ಇದ್ರ ಹಿಂದೆ ನಿಂತುಕೊಂಡು ಅವ್ರಿಗೆ ಬೆಂಬಲ ಕೊಟ್ಟು ನೀವು ಇದನ್ನೆಲ್ಲ ಮಾಡಿ ಅಂತ ಹೇಳ್ತಾ ಇದೆ ಅಂತ ಅನ್ಸುತ್ತೆ. ನೀವೇ ಯೋಚನೆ ಮಾಡಿ, ಹಂಪಿಯಲ್ಲಿ ಹಂಪಿಯನ್ನ ಒಂದು ನಾವು ಹೆರಿಟೇಜ್ ಸಿಟಿ ಅಂತ ಭಾವಿಸೋದಾದ್ರೆ, ಅಲ್ಲಿನ ಪ್ರತಿಯೊಂದು ಜಾಗವನ್ನು ನಾವು ಭಾವಿಸೋದಾದ್ರೆ ಅಲ್ಲಿರುವಂತ ಧ್ವಜಸ್ತಂಭಗಳು ಅಥವಾ ಎಲೆಕ್ಟ್ರಿಕಲ್ ಕಂಬಗಳ ಮೇಲೆ ಬಿಲ್ಲು ಬಾಣಗಳಿದ್ರೆ ಅದನ್ನು ತೆಗಿಬೇಕು ಅನ್ನುವಂಥ ಆರ್ಡರ್ ಅನ್ನು ಸರ್ಕಾರ ಕೊಡುತ್ತೆ. ಆಮೇಲೆ ನಾಚಿಕೆ ಪಟ್ಟು ಅದನ್ನು ವಾಪಸ್ ತೆಗೆದುಕೊಳ್ಳೋ ಪ್ರಯತ್ನ ಇದೆ ಅಂತಂದ್ರೆ ಈ ಸರ್ಕಾರದಿಂದ ಹೆಚ್ಚಿನದನ್ನು ನಿರೀಕ್ಷಿಸಲಿಕ್ಕೇನು ಸಾಧ್ಯ ಇಲ್ಲ. ಆಮೇಲೆ ಎರಡನೇದು, ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾಗಲೆಲ್ಲ ಈ ತರದ ವಿಶ್ವಾಸ ಮುಸಲ್ಮಾನರಿಗಿರೋದು ಕಂಡು ಬರುತ್ತೆ. ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿಯಲ್ಲಿ ಸ್ವಯಂ ತಮ್ಮ ಶಾಸಕರ ಮನೆಯನ್ನ ಪುಡಿ ಮಾಡಿದಾಗ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚ ಹಚ್ಚಿದಾಗಲೇ ಅವ್ರ ಜೊತೆಯಲ್ಲಿ ನಿಂತಿದ್ದ ಈ ಸರ್ಕಾರದಿಂದ ಹೆಚ್ಚಿನದೇನು ನಿರೀಕ್ಷಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಮೊದಲೇ ಗೊತ್ತಿತ್ತು, ಅದನ್ನು ಅವರು ಅಧಿಕೃತವಾಗಿ ಮಾಡ್ತಾ ನಾವು ಹಿಂದೂ ವಿರೋಧಿ ಅಂತ ಸ್ಪಷ್ಟವಾಗಿ ಸಾಬೀತುಪಡಿಸ್ತಾ ಇದ್ದಾರೆ ಅಷ್ಟೇ. ನಂಗೆ ಗೊತ್ತಿಲ್ಲ ರಾಜಭವನ ಪೊಲೀಸ್ ಸ್ಟೇಷನ್ ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಇಡೀ ಸರ್ಕಾರವಂತೂ ಮುಸಲ್ಮಾನರ ಮತಾಂಧತೆಗೆ ಅವರಿಗೆ ಬೇಕಾಗಿರುವಂಥ ಫ್ಯೂಯಲ್ ಕೊಡುವಂಥ ದೊಡ್ಡ ಕೆಲಸವನ್ನು ಮಾಡ್ತಾ ಇದೆ ಇಡೀ ಸರ್ಕಾರ. ಸರ್ಕಾರದಲ್ಲಿ ಯಾರೇ ತಗೊಂಡ್ರು ಮುಸಲ್ಮಾನರು ಮಾಡಿದ ತಪ್ಪನ್ನ ಹೇಳುವಂಥ ಧೈರ್ಯ ಇಟ್ಕೊಂಡಿಲ್ಲ, ಧಾರ್ಷ್ಟ್ಯ ಇಟ್ಕೊಂಡಿಲ್ಲ ಅಂತಂದ್ರೆ ಆ ಮಂತ್ರಿಗಳದೆಲ್ಲ ಪರಿಸ್ಥಿತಿ ಎಂಥದ್ದು. ಅವರು ರಾಜಭವನದ ಬಗ್ಗೆ ಮಾತನಾಡ್ತಾರೆ, ಆದರೆ ಇಡೀ ಸರ್ಕಾರ ಇವತ್ತು ಮುಸಲ್ಮಾನರ ಬೆನ್ನಿಗೆ ನಿಂತು ಗಣೇಶೋತ್ಸವದ ಮೇಲೆ ಕಲ್ಲೆಸೆಯುವಂಥ, ಇಡೀ ಸರ್ಕಾರ ಮುಸಲ್ಮಾನರ ಬೆನ್ನಿಗೆ ನಿಂತು ಹಿಂದೂಗಳ ವಿರುದ್ಧ ಕೂಗಾಡುವಂತ, ಅರ್ಚಾಡುವಂತ, ಇಡೀ ಸರ್ಕಾರ ಮುಸಲ್ಮಾನರ ಬೆನ್ನಿಗೆ ನಿಂತು ಹಿಂದೂಗಳ ವಿರುದ್ಧ ಮತ್ತು ಒಟ್ಟಾರೆ ಹಿಂದುತ್ವದ ವಿರುದ್ಧ ಮುಸಲ್ಮಾನರು ಮಾತನಾಡಲಿಕ್ಕೆ ಬೇಕಾಗಿರುವಂತ ಎನ್ವಿರಾನ್ಮೆಂಟ್ ರೂಪಿಸ್ಕೊಡ್ತಿದ್ದಾರಲ್ಲ, ಎಂ ಬಿ ಪಾಟೀಲ್ರು ಮೊದಲು ಅದನ್ನು ಗಮನಿಸೋದು ಒಳ್ಳೇದು ಅಂತ ನನಗನ್ಸುತ್ತೆ. ಈ ಆರ್ ಎಸ್ ಎಸ್ ಶಾಖೆಗಳ ಬಗ್ಗೆನೇ ಸರ್ದಾರ್ ಪಟೇಲರು ಬಹಳ ಗೌರವದಿಂದ ಮಾತಾಡಿದರು. ಈ ಆರ್ ಎಸ್ ಎಸ್ ಶಾಖೆಗಳನ್ನೇ ಭಾರತಕ್ಕೆ ಕ್ರಿಟಿಕಲ್ ಸಂದರ್ಭ ಬಂದಾಗ ಇಲ್ಲಿನ ತರುಣರನ್ನ ಕಳಿಸ್ಕೊಡಿ ಅಂತ ಕೇಂದ್ರ ಸರ್ಕಾರ ಕೇಳ್ಕೊಂಡಿತ್ತು. ಇದನ್ನ ಜನವರಿ ಇಪ್ಪತ್ತಾರರ ಪರೇಡ್ನಲ್ಲೂ ಕೂಡ ಭಾಗವಹಿಸ್ಲಿಕ್ಕೆ ಕೇಳ್ಕೊಂಡಿದ್ದು ಇದೇ ಕಾರಣಕ್ಕೆ ಅಂತ ಎಲ್ರಿಗೂ ಗೊತ್ತಿರಬೇಕಾಗಿರುವಂಥ ಸಂಗತಿ. ಎಲ್ಲೇ ನ್ಯಾಚುರಲ್ ಕೆಲಾಮಿಟಿ ನಡೆದ್ರು ಏನು ಕಾಂಗ್ರೆಸ್ ಕಾರ್ಯಕರ್ತರು ಬಂದು ನಿಂತ್ಕೊಳ್ತಾರಾ? ಅಲ್ಲಿ ನಿಂತ್ಕೊಳ್ಳೋದು ಸಂಘದ ಸ್ವಯಂ ಸೇವಕರೇ. ಅವ್ರು ಚಡ್ಡಿ ಹಾಕೊಂಡು ಯಾವುದೇ ಇರಲಿ ಅದು, ನಾವು ಕಮ್ಯುನಿಸ್ಟರು ತುಂಬಿಕೊಂಡಿದ್ದಾರೆ ಕೇರಳದಲ್ಲಿ ಅಂತ ಹೇಳುವಾಗಲೂ ಕೂಡ ಕೇರಳದಲ್ಲಿ ಯಾವುದಾದ್ರೂ ಕೆಲಾಮಿಟಿ ಬಂದಾಗ ಅಲ್ಲಿರೋ ಮುಸಲ್ಮಾನರನ್ನು ಕೂಡ ಅವ್ರು ಹಿಂದೂ ಮುಸಲ್ಮಾನ ಅಂತ ಯಾವುದನ್ನೂ ಗಣಿಸದೆ ಅವರನ್ನು ಉಳಿಸ್ಲಿಕ್ಕೆ ಅಂತ ಧಾವಿಸಿದ್ದು ಇದೇ R S S. R S ಎಸ್ನಲ್ಲಿ ಹೇಳ್ಕೊಡೋದು ಏನು ಅಂತ ಒಂದು ನಾಲ್ಕು ದಿನ ಸಂಘಕ್ಕೆ ಬಂದರೆ ಗೊತ್ತಾಗುತ್ತೆ. ಇವ್ರಿಗೂ ಒಂದಷ್ಟು ಒಳ್ಳೆಯ ಸಂಸ್ಕಾರಗಳು ಬರ್ತಿತ್ತು. ಅದು ಯಾವ ಮಂತ್ರಿಗಳೇ ಇರಲಿ, ಅವರೊಂದು ನಾಲ್ಕು ದಿನ ಶಾಖೆಗೆ ಬಂದು ಶಾಖೆಯಲ್ಲಿ ಏನು ಕಲಿಸ್ತಾರೆ ಅಂತ ನೋಡಿದರೆ ಅವ್ರಿಗೂ ಒಂದಷ್ಟು ಒಳ್ಳೆಯ ಸಂಸ್ಕಾರ ಬರುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನು. ಆಬ್ವಿಯಸ್ಲಿ ನೀವು ದೂರ ನಿಂತ್ಕೊಂಡು ಮಾತನಾಡೋದ್ರಲ್ಲಿ ಏನು ಅರ್ಥವೂ ಇಲ್ಲ. ಒಂದು ವಾರ ಬಂದ್ರಲ್ಲ, ಒಂದು ಹದಿನೈದು ದಿನ ಬಂದ್ರಲ್ಲ. ಸ್ವತಃ ಬಾಬಾ ಸಾಹೇಬರು ಕೂಡ ಸಂಘದ ಶಾಖೆಗಳಿಗೆ ಬಂದು ಅಥವಾ ಸಂಘದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಏನು ಚೆನ್ನಾಗಿದೆ ಅಂತ ಹೇಳಿದರು. ಮಹಾತ್ಮ ಗಾಂಧೀಜಿಯವರೇ ಸಂಘದ ಕಾರ್ಯಕ್ರಮಕ್ಕೆ ಭಾಗವಹಿಸಿದಾಗ ಇದೇ ರೀತಿಯ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸಿದ್ದನ್ನು ನಾವು ನೋಡಿದ್ದೀವಿ. ಹೀಗಿರುವಾಗ ಒಮ್ಮೆ ನೀವು ಬಂದು ನೀವು ಇದನ್ನು ನೋಡಿದ್ರೆ ಗೊತ್ತಾಗುತ್ತೆ ಏನು ಹೇಳ್ಕೊಡ್ತಾರೆ ಅಂತ. ದೂರ ನಿಂತ್ಕೊಂಡು ಮಾತಾಡಲಿಕ್ಕೆ ನೀವು ಮುಸಲ್ಮಾನರ ಸೆರಗ್ನಲ್ಲಿ ಕುಳಿತುಕೊಂಡು ಹಿಂಗೆ ಮಾತಾಡ್ತಿದ್ದೀರಲ್ಲ, ಅವರ ಬೆಂಬಲದವನ್ನು ಇಟ್ಕೊಂಡು ಹಿಂಗೆ ಮಾತಾಡ್ತಿದ್ದೀರಲ್ಲ, ಒಂದ್ಸಲ ಬಂದು ನೋಡ್ರಲ್ಲ ಏನ್ ನಡೆಯುತ್ತೆ ಸಂಘದ ಶಾಖೆಗಳಲ್ಲಿ, ಸಂಘ ನಮಗೆಲ್ಲ ಏನ್ ಕಲ್ಸ್ಕೊಟ್ಟಿದೆ ಅಂತ ನಿಮ್ಗೆ ಅರ್ಥ ಆಗತ್ತೆ.
ಆಹ್ವಾನ ಕೊಡ್ತೀರಾ ಸರ್ ಅವರಿಗೆ?
ಡೆಫಿನೆಟ್ಲಿ ಸಂಘದ ಶಾಖೆಗೆ ಬರಲಿಕ್ಕೆ ಯಾರೂ ಆಹ್ವಾನ ಕೊಡಬೇಕಾಗಿಲ್ಲ. ಸಂಘದ ಶಾಖೆ ಸ್ವಯಂ ಯಾರು ಬೇಕಿದ್ರೂ ಬರ್ಬೋದಾಗಿರುವಂಥ ಶಾಖೆ. ಬಂದ್ರಲ್ಲ, ಪ್ರತಿನಿತ್ಯ ಬೆಳಗ್ಗೆ ಅನೇಕ ಕಡೆಗಳಲ್ಲಿ ಶಾಖೆ ನಡೆಯುತ್ತೆ, ನೀವಿದ್ದ ಊರುಗಳಲ್ಲೂ ಶಾಖೆ ನಡೆಯುತ್ತೆ. ಅಲ್ಲಿ ಸಂಘ ಶಿಕ್ಷಕ ಪ್ರಮುಖ ಶಿಕ್ಷ ಶಿಕ್ಷಕರಾಗಿ ಯಾರು ಇರ್ತಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅಲ್ಲಿ ಜಾತಿ ಮತ ಪಂಥಗಳನ್ನು ಹೇಗಾದರೂ ಪರಿಗಣಿಸ್ತಾರೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಒಮ್ಮೆ ಬನ್ನಿ, ಅಲ್ಲಿ ಕೇಳುವ ಕಥೆಗಳನ್ನು ಕೇಳಿ ನೀವು ಕೂಡ ಸುಧಾರಿಸ್ಬೋದು ಅಂತ ನನಗನ್ಸುತ್ತೆ.
Okay sir.
ಈ ಆರ್ ಎಸ್ ಎಸ್ ಶಾಖೆಗಳ ಬಗ್ಗೆನೇ ಸರ್ದಾರ್ ಪಟೇಲರು ಬಹಳ ಗೌರವದಿಂದ ಮಾತಾಡಿದರು. ಈ ಆರ್ ಎಸ್ ಎಸ್ ಶಾಖೆಗಳನ್ನೇ ಭಾರತಕ್ಕೆ ಕ್ರಿಟಿಕಲ್ ಸಂದರ್ಭ ಬಂದಾಗ ಇಲ್ಲಿನ ತರುಣರನ್ನ ಕಳಿಸ್ಕೊಡಿ ಅಂತ ಕೇಂದ್ರ ಸರ್ಕಾರ ಕೇಳ್ಕೊಂಡಿತ್ತು. ಇದನ್ನ ಜನವರಿ ಇಪ್ಪತ್ತಾರರ ಪರೇಡ್ನಲ್ಲೂ ಕೂಡ ಭಾಗವಹಿಸ್ಲಿಕ್ಕೆ ಕೇಳ್ಕೊಂಡಿದ್ದು ಇದೇ ಕಾರಣಕ್ಕೆ ಅಂತ ಎಲ್ರಿಗೂ ಗೊತ್ತಿರಬೇಕಾಗಿರುವಂಥ ಸಂಗತಿ. ಎಲ್ಲೇ ನ್ಯಾಚುರಲ್ ಕೆಲಾಮಿಟಿ ನಡೆದ್ರು ಏನು ಕಾಂಗ್ರೆಸ್ ಕಾರ್ಯಕರ್ತರು ಬಂದು ನಿಂತ್ಕೊಳ್ತಾರಾ? ಅಲ್ಲಿ ನಿಂತ್ಕೊಳ್ಳೋದು ಸಂಘದ ಸ್ವಯಂ ಸೇವಕರೇ. ಅವ್ರು ಚಡ್ಡಿ ಹಾಕೊಂಡು ಯಾವುದೇ ಇರಲಿ ಅದು, ನಾವು ಕಮ್ಯುನಿಸ್ಟರು ತುಂಬಿಕೊಂಡಿದ್ದಾರೆ ಕೇರಳದಲ್ಲಿ ಅಂತ ಹೇಳುವಾಗಲೂ ಕೂಡ ಕೇರಳದಲ್ಲಿ ಯಾವುದಾದ್ರೂ ಕೆಲಾಮಿಟಿ ಬಂದಾಗ ಅಲ್ಲಿರೋ ಮುಸಲ್ಮಾನರನ್ನು ಕೂಡ ಅವ್ರು ಹಿಂದೂ ಮುಸಲ್ಮಾನ ಅಂತ ಯಾವುದನ್ನೂ ಗಣಿಸದೆ ಅವರನ್ನು ಉಳಿಸ್ಲಿಕ್ಕೆ ಅಂತ ಧಾವಿಸಿದ್ದು ಇದೇ R S S. R S ಎಸ್ನಲ್ಲಿ ಹೇಳ್ಕೊಡೋದು ಏನು ಅಂತ ಒಂದು ನಾಲ್ಕು ದಿನ ಸಂಘಕ್ಕೆ ಬಂದರೆ ಗೊತ್ತಾಗುತ್ತೆ. ಇವ್ರಿಗೂ ಒಂದಷ್ಟು ಒಳ್ಳೆಯ ಸಂಸ್ಕಾರಗಳು ಬರ್ತಿತ್ತು. ಅದು ಯಾವ ಮಂತ್ರಿಗಳೇ ಇರಲಿ, ಅವರೊಂದು ನಾಲ್ಕು ದಿನ ಶಾಖೆಗೆ ಬಂದು ಶಾಖೆಯಲ್ಲಿ ಏನು ಕಲಿಸ್ತಾರೆ ಅಂತ ನೋಡಿದರೆ ಅವ್ರಿಗೂ ಒಂದಷ್ಟು ಒಳ್ಳೆಯ ಸಂಸ್ಕಾರ ಬರುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನು. ಆಬ್ವಿಯಸ್ಲಿ ನೀವು ದೂರ ನಿಂತ್ಕೊಂಡು ಮಾತನಾಡೋದ್ರಲ್ಲಿ ಏನು ಅರ್ಥವೂ ಇಲ್ಲ. ಒಂದು ವಾರ ಬಂದ್ರಲ್ಲ, ಒಂದು ಹದಿನೈದು ದಿನ ಬಂದ್ರಲ್ಲ. ಸ್ವತಃ ಬಾಬಾ ಸಾಹೇಬರು ಕೂಡ ಸಂಘದ ಶಾಖೆಗಳಿಗೆ ಬಂದು ಅಥವಾ ಸಂಘದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಏನು ಚೆನ್ನಾಗಿದೆ ಅಂತ ಹೇಳಿದರು. ಮಹಾತ್ಮ ಗಾಂಧೀಜಿಯವರೇ ಸಂಘದ ಕಾರ್ಯಕ್ರಮಕ್ಕೆ ಭಾಗವಹಿಸಿದಾಗ ಇದೇ ರೀತಿಯ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸಿದ್ದನ್ನು ನಾವು ನೋಡಿದ್ದೀವಿ. ಹೀಗಿರುವಾಗ ಒಮ್ಮೆ ನೀವು ಬಂದು ನೀವು ಇದನ್ನು ನೋಡಿದ್ರೆ ಗೊತ್ತಾಗುತ್ತೆ ಏನು ಹೇಳ್ಕೊಡ್ತಾರೆ ಅಂತ. ದೂರ ನಿಂತ್ಕೊಂಡು ಮಾತಾಡಲಿಕ್ಕೆ ನೀವು ಮುಸಲ್ಮಾನರ ಸೆರಗ್ನಲ್ಲಿ ಕುಳಿತುಕೊಂಡು ಹಿಂಗೆ ಮಾತಾಡ್ತಿದ್ದೀರಲ್ಲ, ಅವರ ಬೆಂಬಲದವನ್ನು ಇಟ್ಕೊಂಡು ಹಿಂಗೆ ಮಾತಾಡ್ತಿದ್ದೀರಲ್ಲ, ಒಂದ್ಸಲ ಬಂದು ನೋಡ್ರಲ್ಲ ಏನ್ ನಡೆಯುತ್ತೆ ಸಂಘದ ಶಾಖೆಗಳಲ್ಲಿ, ಸಂಘ ನಮಗೆಲ್ಲ ಏನ್ ಕಲ್ಸ್ಕೊಟ್ಟಿದೆ ಅಂತ ನಿಮ್ಗೆ ಅರ್ಥ ಆಗತ್ತೆ.
ಆಹ್ವಾನ ಕೊಡ್ತೀರಾ ಸರ್ ಅವರಿಗೆ?
ಡೆಫಿನೆಟ್ಲಿ ಸಂಘದ ಶಾಖೆಗೆ ಬರಲಿಕ್ಕೆ ಯಾರೂ ಆಹ್ವಾನ ಕೊಡಬೇಕಾಗಿಲ್ಲ. ಸಂಘದ ಶಾಖೆ ಸ್ವಯಂ ಯಾರು ಬೇಕಿದ್ರೂ ಬರ್ಬೋದಾಗಿರುವಂಥ ಶಾಖೆ. ಬಂದ್ರಲ್ಲ, ಪ್ರತಿನಿತ್ಯ ಬೆಳಗ್ಗೆ ಅನೇಕ ಕಡೆಗಳಲ್ಲಿ ಶಾಖೆ ನಡೆಯುತ್ತೆ, ನೀವಿದ್ದ ಊರುಗಳಲ್ಲೂ ಶಾಖೆ ನಡೆಯುತ್ತೆ. ಅಲ್ಲಿ ಸಂಘ ಶಿಕ್ಷಕ ಪ್ರಮುಖ ಶಿಕ್ಷ ಶಿಕ್ಷಕರಾಗಿ ಯಾರು ಇರ್ತಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅಲ್ಲಿ ಜಾತಿ ಮತ ಪಂಥಗಳನ್ನು ಹೇಗಾದರೂ ಪರಿಗಣಿಸ್ತಾರೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಒಮ್ಮೆ ಬನ್ನಿ, ಅಲ್ಲಿ ಕೇಳುವ ಕಥೆಗಳನ್ನು ಕೇಳಿ ನೀವು ಕೂಡ ಸುಧಾರಿಸ್ಬೋದು ಅಂತ ನನಗನ್ಸುತ್ತೆ.
Okay sir.
Tumakuru ಜಿಲ್ಲೆಯ ಕೊರಟಗೆರೆ ತಾಲೂಕು ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಗ್ರಾಮದಲ್ಲಿ ಸುರಿದ ಭಾರೀ ಮಳೆಯಿಂದಾಗಿ ಅಲ್ಲಿನ ಸರ್ಕಾರಿ ಶಾಲೆ ಆವರಣದಲ್ಲಿ ಸಂಪೂರ್ಣ ಜಲಾವೃತಗೊಂಡು ಮಕ್ಕಳು ಪರದಾಡುವಂಥ ಸ್ಥಿತಿ ಎದುರಾಗಿದ್ದು, ಮಕ್ಕಳು ಹಾಗೂ ಪೋಷಕರು ಶಾಲಾ ಆಡಳಿತ ಮಂಡಳಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆದಷ್ಟು ಬೇಗ ಚರಂಡಿ ವ್ಯವಸ್ಥೆಯನ್ನು ಮಾಡಿ ನೀರು ಸರಾಗ ಸರಾಗವಾಗಿ ಹೋಗುವ ವ್ಯವಸ್ಥೆಯನ್ನು ಮಾಡಿ ಅಂತ ಮನವಿಯನ್ನು ಮಾಡಿಕೊಂಡರು. ಮಳೆ ನೀರಿನಿಂದ ಜಲಾವೃತಗೊಂಡ ಸರ್ಕಾರಿ ಶಾಲಾ ಮೈದಾನ. ಹೌದು, ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ನಡೆದ ಘಟನೆ. ಕಳೆದ ರಾತ್ರಿ ಸುರಿದ ಮಳೆಯಿಂದಾಗಿ ಜಲಾವೃತಗೊಂಡ ಸರ್ಕಾರಿ ಶಾಲಾ ಮೈದಾನ. ಮೈದಾನದಿಂದ ಸರಾಗವಾಗಿ ನೀರು ಹೊರಗೆ ಹೋಗಲು ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದೆ ಇದಕ್ಕೆ ಕಾರಣವಾಗಿದೆ. ನೀರು ಜಲಾವೃತ ಅಂದರೆ ಶಾಲಾ ಮೈದಾನದಲ್ಲಿ ನೀರು ತುಂಬಿಕೊಂಡಿರುವುದರಿಂದ ಮಕ್ಕಳು ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ನೀರು ಸರಾಗವಾಗಿ ಹರಿಯುವಂತೆ ಚರಂಡಿ ವ್ಯವಸ್ಥೆ ಹಾಗೂ ಸೂಕ್ತ ವ್ಯವಸ್ಥೆಯನ್ನು ಕಾಪಾಡಲು ಮಕ್ಕಳು ಹಾಗೂ ಪೋಷಕರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಶಾಲಾಡ ಶಾಲಾ ಆಡಳಿತ ಮಂಡಳಿಗೆ ಒತ್ತಾಯ ಮಾಡಿದ್ದಾರೆ.